ಹಾಂ ಆಶಾ, ರೆಡಿನಾ?
ಜೈ ಆಂಜನೇಯ. Welcome to the Great Barrier Reef.
ಪ್ರಪಂಚದ ಮೂಲೆ ಮೂಲೆಯಿಂದ ಜನಗಳು ಈ ಜಾಗಕ್ಕೆ ಬರ್ತಾರೆ. ಅದೇ ಯಾರು ಬರ್ತಾರೆ ಗೊತ್ತಾ? ಡೈವರ್ಸು, ಸ್ವಿಮ್ಮರ್ಸು. ಎಂತಕ್ಕೆ ಗೊತ್ತಾ? ಅವ್ರ ಜೀವನದಲ್ಲಿ ಒಂದ್ಸಲಿನಾದ್ರೂ ಡ್ರೀಮ್ ಇದೆ, ಈ ಜಾಗಕ್ಕೆ ಬಂದ್ಬಿಟ್ಟು ಸ್ನಾರ್ಕ್ಲಿಂಗು ಇಲ್ಲ ಸ್ಕೂಬಾ ಡೈವಿಂಗ್ ಮಾಡಬೇಕು ಅಂತ. ಯಾವ ಜಾಗದಲ್ಲಿ ಇದೀವಿ ಗೊತ್ತಾ ನಾವು?
The Great Barrier Reef. ನಾವಿಬ್ರು ಡೈವರ್ಸ್ ಅಲ್ಲ, ಸ್ವಿಮ್ಮರ್ಸು ಅಲ್ಲ, ಸ್ನಾರ್ಕ್ಲರ್ಸು ಅಲ್ಲ, ನಾವೇ ಧೈರ್ಯ ಮಾಡಿ ಹೋಗ್ತಾ ಇದೀವಪ್ಪ, ನೋಡ್ಬಿಡೋಣ ಗ್ರೇಟ್ ಬ್ಯಾರಿಯರ್ ರೀಫ್ನ ಅಂತ.
ಆಶಾ, ರೆಡಿನಾ ಸ್ವಿಮ್ಮಿಂಗ್ ಮಾಡೋಕ್ಕೆ?
ಏ full Great Barrier Reef explore ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇರೋದೆ. ಗ್ರೇಟ್ ಬ್ಯಾರಿಯರ್ ರೀಫ್ ಅನಿಮಲ್ಸ್ ಆಗಿರ್ಬೋದು, ಕೋರಲ್ಸ್ ಆಗಿರ್ಬೋದು, ಏನೇನ್ ಸಿಗುತ್ತೆ ಎಲ್ಲ ನಿಮ್ಗೆ ತೋರ್ಸ್ಕೊಂಡ್ ಬರ್ತೀವಿ.
ನಮ್ಮ ಜೀವನದಲ್ಲಿ ಫಸ್ಟ್ ಟೈಮ್ ಈ ಥರ ಲಕ್ಸುರಿ ಯಾಚಲ್ಲಿ ಹೋಗ್ತಾ ಇದ್ದೀವಿ. ಇದ್ರ ಹೆಸರು ಎಸ್ಪ್ರೆಸೋ ಅಂತೆ, ಸೂಪರ್ ಲಕ್ಸುರಿ ಯಾಚು. ಯಾಚು ನೋಡೋಣ ಬನ್ನಿ ಹೆಂಗಿದೆ ಅಂತ.
ಓ
ಓಹೋ, ಇದು ನನಗೆ ಕ್ರೂಸು ಅಂತಿದ್ರು, ಅದೇ ಕ್ರೂಸ್ ಅಲ್ಲ ಇದು ಯಾಚು. ಏನು ಗುರು ಇಷ್ಟು ದೊಡ್ಡಿದೆ. ಓ, ಎವಲ್ಯೂಷನ್ ಇದ್ರ ಹೆಸರು.
ಎಸ್ಪ್ರೆಸೋ ಅಂದ್ಬಿಟ್ಟೆ ನೀನು.
ನಾನು ಎಸ್ಪ್ರೆಸೋ ಅಂತ ಓದಿದ್ದೆ. ಇದೇ ಜುಲೈ ಇಪ್ಪತ್ತ್ಮೂರನೇ ತಾರೀಕು ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಕೀನ್ಯಾದಲ್ಲಿ the great migration ನೋಡೋಕೆ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ, ಇನ್ಶೂರೆನ್ಸು, ವೀಸಾ, ಯಾವ ಯಾವ ಜಾಗ ನೋಡ್ತೀವಿ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ ಅವರು. ಕೀನ್ಯಾದ ಮಸಾಯಿ ಮಾರದಲ್ಲಿ the great migration ನೋಡೋದು once in a life time opportunity, miss ಮಾಡ್ಕೊಬೇಡಿ. ಬೇಗ ಈ ನಂಬರ್ಗೆ ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ, ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ನೀವು ಬರೀ ನಿಮ್ಮ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದರೆ ಸಾಕು, ನಾವು ನಿಮಗೆ ಕೀನ್ಯಾ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡ್ ಬಂದ್ಬಿಡ್ತೀವಿ. ಇನ್ನೇನು ಯೋಚಿಸ್ತಾ ಇದ್ದೀರಾ? ಬೇಗ ಸ್ಲಾಟ್ಸ್ ಬುಕ್ ಮಾಡ್ಕೊಳ್ಳಿ. ಬನ್ನಿ ಒಟ್ಟಿಗೆ ಎಲ್ಲರೂ ಜುಲೈ ಇಪ್ಪತ್ತ್ಮೂರನೇ ತಾರೀಕು ಕೀನ್ಯಾಗ ಹೋಗೋಣ. ಓ, ಒಳ್ಳೆ ವ್ಯೂ ಕೊಟ್ಟಿದ್ದಾರೆ ಚಿನ್ನು ನಮಗೆ.
ಸೊ ಈ ಥರ ಡೆಡಿಕೇಟೆಡ್ ಸೀಟ್ಸಾ ನಾವು ಮೂವ್ ಮಾಡಂಗಿಲ್ವಾ?
ಇಲ್ಲ ಇಲ್ಲ, ಬೇರೆ ಕಡೆ ಎಲ್ಲರೂ ಹೋಗಿ ತಿರ್ಗಾಡ್ಕೊಂಡ್ ಬರ್ಬೋದು. ಅಷ್ಟೇ, ತಿಂಡಿ ಗಿಂಡಿ ಏನೇನೋ ಕೊಡ್ತಾರೆ, ತಗೊಂಬೋಡು.
ನಾನು ತಗೊಂಬಂದಿದ್ದೆ ಚಿನ್ನು, ತೊಂದರೆ ಇಲ್ಲ. ಅವ್ರಿಗೆ ಕಾಫಿ ತಗೊಂಬರ್ತೀನಿ.
ಪರವಾಗಿಲ್ಲ, ಹೋಗಿ ತಗೊಂಬ. ಎಸ್,
ಏನ್ ಚಿನ್ನು ಫಿಲ್ ಮಾಡಬೇಕು?
ಎಮರ್ಜೆನ್ಸಿ ಇನ್ಫಾರ್ಮೇಷನು, ನಾವೇನಾದ್ರು ದಬಾಕೊಂಡ್ರೆ ಸ್ವಿಮ್ಮಿಂಗ್ ಗಿಮ್ಮಿಂಗ್ ಬರುತ್ತಾ ನಮಗೆ ಇಲ್ವೋ ಅಂತ. You are almost done. ಹೊರಟ್ವಾ Asha?
ಹೊರಟ್ವಿ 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 ಗ್ರೇಟ್ ಬ್ಯಾರಿಯರ್ ರೀಫ್ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ.
ಆವಾಗಿಂದ ಹೇಳ್ತಾನೆ ಅವರ ಸೇಫ್ಟಿ ಇನ್ಸ್ಟ್ರಕ್ಷನ್ಸು. ಏನಶ ಓಡೋಯ್ತಾ ಇದೆಯಾ ಎಲ್ಗೋ?
ಸ್ಟಿಂಗಿಂಗ್ ಶೂಟ್ ತಗೊಂಡಕ್ಕೆ, ಟಿಂಗಿಂಗ್ ಸ್ಟಿಂಗಿಂಗ್ ಸೂಟು,
ಟಿಂಗಿಂಗ್ ಅಲ್ಲ ಚಿನ್ನು, stinging suit, stinging suit,
stinging suit. ಇಲ್ಲಿ jelly fish ಇರ್ತಾವಂತೆ, ಹುಷಾರಾಗಿರ್ಬೇಕು. ಸೊ ಬೆಟರು ನೀವು ಸ್ಟಿಂಗಿಂಗ್ ಸೂಟ್ ತಗೊಂಡ್ಬಿಡಿ ನೀರ್ಗಿಳಿಯಕ್ಕೂ ಮುಂಚೆ ಅಂತ. ಯಾಕೆ ಬೇಕು ಅದಕ್ಕೆ ಕಚ್ಚಿಸ್ಕೊಂಡು ಆಮೇಲೆ.
snorkelling equipment, stinging suit.
Hello, thank you. And
Thank you.
ನಂದು ಪಿನ್ ಸಿಕ್ತು ನನಗೆ, ಇದು ಮಾಸ್ಕ್ ಕೂಡ ಸಿಕ್ತು. ಇವಾಗ ಇದನ್ನ ಇಟ್ಬಿಟ್ಟು ಫುಲ್ ರೌಂಡ್ ಟೂರ್ ಕೊಡ್ತೀವಿ ಇವಾಗ ಯಾಚಿಂದು. ಏನ್ ಕಿರಣ ಸಿಕ್ತಾ ನಿನ್ ಫಿನ್ನು? ಈಗ ಅಕ್ವಾಮ್ಯಾನ ನೀನು?
ಇವಾಗ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇಂಡಿಯನ್ ಓಷನಿಂದ ಇಂಡಿಯಾಗೆ ಹೋಗ್ಬಿಡ್ತೀನಿ ಹಂಗೆ.
ಫ್ಲೈಯಿಂಗ್ ಪಾಸ್ಪೋರ್ಟ್ ಫ್ಯಾಮಿಲಿ ಮೆಂಬರ್ಸ್ಗೆ ಗ್ರೇಟ್ ಬ್ಯಾರಿಯರ್ ರೀಫ್ಗೆ ಸ್ವಾಗತ ಸುಸ್ವಾಗತ. ನಾವು ಈ ಗ್ರೇಟ್ ಬ್ಯಾರಿಯರ್ ರೀಫ್ನ ರೀಚ್ ಮಾಡೋಕ್ಕೆ ಬರೋಬ್ಬರಿ ಮೇನ್ ಲ್ಯಾಂಡಿಂದ ರೀಫ್ ಜಾಗಕ್ಕೆ ಎರಡು ಅವರು ಈ ಥರ ಸ್ಪೀಡ್ ಬೋಟಲ್ಲಿ ಹೋಗಬೇಕು.
ನಾವು ಫಸ್ಟ್ ಟೈಮು ಯಾಚಲ್ಲಿ ಹೋಗ್ತಾ ಇರೋದು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಮಗೂ. ಬೋಟಲ್ಲೆಲ್ಲ ಹೋಗಿದ್ದೀವಿ, ಆದರೆ ಯಾಚ್ ಹೆಂಗಿರುತ್ತೆ ನೋಡ್ತೀರಾ? ನಾವೀಗ ಟಾಪ್ ಡೆಕ್ಕಲ್ಲಿದ್ದೀವಿ. ಇದೇ top deck of the yacht. ನೀವು ನೋಡ್ತಾ ಇರೋದು ಇದು the Indian ocean. ಓಹೋ, ಅಲ್ಲಿವರೆಗೂ ಇದೆ ಗುರು ಉದ್ದಕ್ಕೆ.
ಅಲ್ಲ
ನೋಡಿ ಇದು ಹೆಂಗೆ ಸ್ಟೀಪ್ ಆಗಿದೆ,
ಇಲ್ಲೇ ಬಿದ್ಕೊಂಡ್ ಬರೋಣ, ಹಂಗೆ ಜಾರ್ಕೊಂಡು ಹೋಗ್ಬಿಡ್ತೀವಿ ಚಿನ್ನ, ಇಲ್ಲಿನ ಡೈವು.
ಬಿದ್ದು ಜಾರಬಂಡಿ ಥರ ಐತೆ. ಆದರೆ ಹಿಂಗಿದೆ front front of the yacht ಸಖತ್ತಾಗಿದೆ. ಫುಲ್ ಕಾರ್ಪೆಟ್ ಹಾಕ್ಬಿಟ್ಟವ್ರಲ್ವಾ?
ಹಾ, ನೀರಿಂದ ಬಿದ್ದು ಬರ್ತೀವಲ್ವಾ ಈರ್ಕೊಳಕ್ಕೆ, ಇಲ್ಲ ಜಾರ್ಕೊಂಡ್ ಬೀಳ್ತೀವಿಲ್ಲ ಅಂದ್ರೆ.
ಹ್ಞೂ, ಎಲ್ಲ ಕಡೆಯಿಂದನೂ ವ್ಯೂ ಸಖತ್ತಾಗೈತೆ ಗುರು. ಒಳಗೆ ಹೆಂಗೆ ಹೋಗೋದು ಇಲ್ಲಿಗೆ?
ಒಳಗಡೆ ಹೋಗೋಣ ಬಾ ಬಾ, ಇಲ್ಲ ರೋಡ್ ನೋಡ್ಕೊಂಡ್ ಬರೋಣ. ಸೆಕೆಂಡ್ ಬ್ರೇಕ್ ನೋಡಿಲ್ಲ ನಾವ್ ಇದನ್ನ.
ಓಹೋ ಹೋ ಹೋ ಓ ಎಷ್ಟು ದೊಡ್ಡ ಗುರು, ಮೂರು ಫ್ಲೋರು. ಅದು ground floor, first floor, second floor.
ಹಾ,
Beach ಫ್ರಂಟ್ಗೆ ಹೋದಾಗ ನೋಡ್ತಾ ಇದೆ, ಪಾರ್ಟಿಗಳು ಮಾಡ್ಕೊಂಡು ಇಲ್ಲಿ ಹೋಗ್ತಾ ಇದ್ರು. ಹೆಂಗಿರುತ್ತೆ ಫೀಲು ಅಂತ ಅನ್ಕೊಂಡಿದ್ದೆ ನಾನು. ಇವಾಗ ಆ ಫೀಲ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ
ಆದ್ರೆ ಇದಕ್ಕಿಂತ ಚಿಕ್ಕ ಯಾಚಸ್ ಇರುತ್ತೆ ಪಾರ್ಟಿ ಮಾಡ್ಲಿಕ್ಕೆ. ಸನ್ಬಾತ್ ತಗೊಂಬೋದು ಚಿನ್ನು ಮಲ್ಕೊಂಡಿದ್ರ ಮೇಲೆ.
ಅಲ್ವಾ?
ಹ್ಮ್, ಸನ್ಬಾತ್ಗೋಸ್ಕರ ಮಾಡಿರೋದು ಇದು.
ಓ, ಇದು ಸನ್ಬಾತ್ಗೋಸ್ಕರ ಮಾಡಿರೋದು.
ಕ್ಯಾಪ್ಟನ್ದು ಅನ್ಸುತ್ತೆ ನೋಡಿ ಹಿಂದೆ ಅಲ್ವಾ?
ಹಾಂ, ಅವ್ರ ಎದುರುಗಡೆನೇ ಬಂದು ನಿಂತ್ಕೊಂಡ್ಬಿಟ್ವಿ ನಾವು.
ಹಾ,
ಇದು ಕ್ಯಾಪ್ಟನ್ನು ಇಲ್ಲಿ ಕೂತ್ಕೊಂಡು ನೋಡ್ತಾವ್ರೆ ಆರಾಮಾಗಿ ಆಕಳಿಸ್ಕೊಂಡು. ನಾನೇನೋ ಚಿಕ್ಕದು ಅನ್ಕೊಂಡೆ, ಅಷ್ಟೇ ಸಖತ್ ದೊಡ್ಡದಿದೆ
ಏ ಬೇಜಾನ್ ಜಾಗ ಇದೆ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಒಂದಿನ ಫುಲ್ ನಾವ್ ಇದ್ರೊಳಗೆ.
ಅಲ್ವಾ?
ಅಂದ್ರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಬರೀ ಬೋಟಲ್ಲಿ ಅಥವಾ ಯಾಚಲ್ಲಿ ಇರಕ್ ಬಂದಿಲ್ಲ ಅಲ್ವಾ, ನಾವ್ ಹೋಗ್ತಾ ಇರೋದು ರೀಫ್ ನೋಡಕ್ಕೆ. ಎದ್ದು ಬಿದ್ದು ಎದ್ದು ಹೋಗಿ ಬರ್ಬೋದು ಅವಾಗ ಅವಾಗ.
ಇಲ್ಲಿಂದ ಹಿಂಗೆ ಕೂತ್ಕೊಂಡು ಆರಾಮಾಗಿ ಹಿಂಗೆ ರಿಲ್ಯಾಕ್ಸ್ ಹಾಕೊಂಡು ಹಿಂಗೆ ನೋಡ್ಕೊಂಡು ಕೂತ್ಕೊಬೋದು. ಓ, ಅಲ್ಲಿದೆ ಆಶಾ ಸಿಟಿ. ಸಿಟಿಯಿಂದ ಬಂದ್ಬಿಟ್ಟಿದೀವಿ ಒಂದು ಸ್ವಲ್ಪ ದೂರ. ಎಷ್ಟು ಒಂದು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಎಷ್ಟು ದೂರ ಬಂದ್ಬಿಟ್ಟ ನೋಡಿ.
ಸಿಕ್ಕಾಪಟ್ಟೆ ಸ್ಪೀಡ್ ಬೋಟ್ ಅಲ್ಲ.
ಸ್ಪೀಡ್ ಬೋಟ್ ಇದು ಸಖತ್ತು. ಯಾಕಂದರೆ ಲೆಕ್ಕ ಹಾಕೊಳ್ಳಿ, ಈ ಸ್ಪೀಡ್ ಬೋಟಲ್ಲೇ ಎರಡು ಅವರ್ ಹೋಗ್ತೀವಿ ನಾವು. ಎರಡು ಅವರ್ ಹೋದ್ರೆ ಎಷ್ಟು ದೂರ ಕರ್ಕೊಂಡು ಹೋಗ್ಬೋದು ನಾವು ಅಂತ. ಈ ಜಾಗ ಒಂಥರ ಸ್ವರ್ಗ ಇದ್ದಂಗೆ. ಯಾಕಂದರೆ ಇಲ್ಲಿ ಕಾಣೋಷ್ಟು ಮರೈನ್ ಲೈಫು ಮತ್ತು ಇಲ್ಲಿ ಕಾಣೋಷ್ಟು ಗಿಡಗಳು ನೀರೊಳಗಿರೋದು ಭೂಮಿಯ ಇನ್ನೆಲ್ಲೂ ಕಾಣಿಸಲ್ಲ. ಅದಕ್ಕೆ ಸೇಫ್ಟಿನೂ ಸಖತ್ತಿರುತ್ತೆ ಇಲ್ಲಿ. ಬನ್ನಿ ಹೋಗೋಣ ಹಂಗೆ ಮುಂದೆ. ಓ, ಎ ಸಿ ಕಂಪಾರ್ಟ್ಮೆಂಟು. ಓ, ಮಕ್ಕಳಿದ್ರೆ ಇಲ್ಲಿ ಬಂದು ಕೂತ್ಕೊಂಡು ಮಲ್ಕೊಂಬಿಡ್ಬೋದು ಚಿನ್ನು. ಫಸ್ಟ್ ಫ್ಲೋರ್ ಆಯ್ತಾ? ಇನ್ನೊಂದು ಗ್ರೌಂಡ್ ಫ್ಲೋರ್ ಒಂದು ಆಯ್ತಾ?
ಹಾ, ನಾವ್ ಕೂತ್ಕೊಂಡ್ರೆ ಗ್ರೌಂಡ್ ಫ್ಲೋರ್ ಅಲ್ಲಿ ನಾವ್ ಇಡೀ ಇದು ಗಾಂಧಿ ಕ್ಲಾಸ್, ನಾವ್ ಗಾಂಧಿ ಕ್ಲಾಸ್ ಅವರು.
ಗಾಂಧಿ ಕ್ಲಾಸು. ಏನು ಕಷ್ಟ ಇದು?
ಜೆಲ್ಲಿ ಫಿಶಸ್ ಇರ್ತಲ್ಲ ಇಲ್ಲಿ ಆಸ್ಟ್ರೇಲಿಯಾ ತುಂಬಾ ಜಾಸ್ತಿ ಜೆಲ್ಲಿ ಫಿಶ್. ಪ್ರೊಟೆಕ್ಷನ್ಗೋಸ್ಕರ ಇದನ್ನ ಹಾಕೊಂಡ್ರೆ ಅದು ಸ್ಟಿಂಗ್ ಮಾಡಿದ್ರೆ ನಮ್ಗೆ ಪೆನಿಟ್ರೇಟ್ ಆಗಲ್ಲ ಅಂತ.
ಒಳ್ಳೇದು ಗುರು. ಆಮೇಲೆ ಇಲ್ಲಿ ಎಲ್ಲ ನಮ್ಮ ಸ್ನಾರ್ಕ್ಲಿಂಗ್ ಗೇರ್ ಇಡೋದು ಎಲ್ಲ ಕೊಟ್ಟವ್ರೆ. ಇಲ್ಲೆಲ್ಲ ಇಟ್ಕೊಬೇಕು.
ಇದು ಸ್ಕೂಬಾ ಡೈವಿಂಗ್ ಅವ್ರಿಗೆ.
ಸ್ಕೂಬಾ ಡೈವಿಂಗ್ ಅವ್ರಿಗೆ ಇಲ್ಲಿ ಕೊಡ್ತಾರೆ.
ಹಾ, ಒಳ್ಳೆ ಸ್ಟಾಫ್ಸ್ ಇದಾರೆ ಮಾತ್ರ, ಸರಿಗಿದ್ದಾರೆ ಸ್ಟಾಫ್ಸ್. ಒಂದು ಇಪ್ಪತ್ತರ ಮೇಲೆ ಟ್ವೆಂಟಿ ಪ್ಲಸ್ ಸ್ಟಾಫ್ಸ್ ಇದಾರೆ.
ತುಂಬ ಫ್ರೆಂಡ್ಲಿ ಇದ್ದಾರೆ.
ಸೊ ಎಲ್ಲ ನೀಟಾಗಿ ಅಸಿಸ್ಟ್ ಮಾಡ್ತಾ ಇದಾರೆ.
ಆ ನನಗೆ ಕಿರಣ್ಗೆ ಪರ್ಸನಲ್ ಆಗಿ ಒಂದು ಗೈಡ್ ಬೇರೆ ಕೊಡ್ತಾರಂತೆ.
ಹ್ಞೂ, ಯಾಕಂದ್ರೆ ನಮ್ಮಿಬ್ರಿಗೂ ಎಕ್ಸ್ಪರ್ಟ್ ಸ್ವಿಮ್ಮರ್ಸ್ ಅಲ್ಲ ನಾವು. ಆಮೇಲೆ ಇಲ್ಲಿ ಸಖತ್ ಡೇಂಜರ್ ಇರುತ್ತೆ, ಯಾಕಂದ್ರೆ ಅದು ಸಖತ್ ಶಾರ್ಪ್ ಇರುತ್ತಂತೆ ಒಳಗಡೆ ಕೊರಾಲ್ಸ್ ಎಲ್ಲ. ಆಮೇಲೆ ಕೆಲವೊಂದು ಪಾಯ್ಸನಸ್ ಇರುತ್ತಂತೆ. ಅದಕ್ಕೆ ಗೈಡ್ ಜೊತೆ ಹೋಗ್ಬೇಕು ನಾವು. ಬನ್ನಿ ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ನೋಡೋಣ. ನೀವು ನೋಡಿದಿರ ನಮ್ಮ ಕತೆ ಹೆಂಗ್ ಹೆಂಗ್ ಮಾಡಿದೀವಿ ಅಂತ. ಆದ್ರೆ ಏನೇ ಕಷ್ಟ ಆಗ್ಲಿ ನಾವೆಲ್ಲ ಮಾಡೇ ಮಾಡ್ತೀವಿ. ಆಮೇಲೆ ಇಷ್ಟೇ ಅಪ್ಪ, ಇದು ಫೈನಲ್. ಇಲ್ಲಿ ಎಲ್ಲರಿಗೂ ಕೂತ್ಕೊಳ್ಳೋಕೆ ಜಾಗ ಬಿಟ್ಟಿದ್ದಾರೆ. ಇಲ್ಲಿ ನಾವು ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗ್ಬೋದು. ಏನಿದು ರೆಡಿ ಮಾಡ್ತಾವ್ರೆ?
ಇದು ನಾವು ಬುಕ್ ಮಾಡಿರೋದು ಬಂದು ಊಟ ಕೂಡ ಇನ್ಕ್ಲೂಡ್ ಇರುತ್ತೆ, ಬಾರ್ಬಿಕ್ಯೂ ಲಂಚ್ ಅಂತೆ. ಸೊ ಊಟ ರೆಡಿ ಮಾಡ್ತಾ ಇದಾರೆ. ಬಟ್ ಆದ್ರೆ ಫಸ್ಟ್ ಒಂದ್ಸತಿ ಬಿದ್ದಾದ್ಮೇಲೆ ಊಟ.
ಓಕೆ
ಇಲ್ಲಿ ನಾವು ಕೂತ್ಕೊಂಡಿರೋದು
ಆಶಾ, ಅಲ್ಲಿ ಏನಲ್ಲಿ ಏನೋ ಉಯ್ಕೋತಾದ್ರೆ ಎಲ್ಲರೂ ಲೀಟರ್ ಗಟ್ಟಲೆ ಇಟ್ಟವ್ರೆ.
ಏನ್ ಗೊತ್ತಾ, ಅದು ಫುಲ್ಲು ಎಕ್ಸ್ಟ್ರಾ ಪ್ರೊಟೆಕ್ಷನ್ ಸನ್ಸ್ಕ್ರೀನ್ ಅಂತೆ. ನಾವು ತೊಗೊಂಬಂದಿರೋದು ಫಿಫ್ಟಿ ಪ್ಲಸ್ ಫಿಫ್ಟಿ ಪ್ಲಸ್ ಅವ್ರು ಹಾಕೊಳ್ಳಿ, ಸೆವೆಂಟಿ ಪ್ಲಸ್ ಹಾಕೊಳ್ಳಿ, ಈ ಕೋರಲ್ ರೀಫಲ್ಲಿ ಸುಟ್ಟೋಗ್ತೀವಿ ನಾವು, ಸುಟ್ಟೋಗಕ್ಕೆ ಬಂದಿರೋದು. ಬಟ್ ಇದು ಎಕ್ಸ್ಟ್ರಾ ಪ್ರೊಟೆಕ್ಷನ್ ಇರುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾವು ಹಾಕೊಳ್ಳೋ ಸನ್ಸ್ಕ್ರೀನಲ್ಲಿ ಏನು ಕೆಮಿಕಲ್ಸ್ ಇರುತ್ತಲ್ಲ ಅದು ಕೋರಲ್ಸ್ಗೆ ಹಾರ್ಮ್ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ಇವರು ಬಯೋ ಆಗಿಟ್ರೆ ಸನ್ಸ್ಕ್ರೀನ್ ಹಾಕೊಂಡ್ರೆ ನಮಗೂ ಒಳ್ಳೇದು, ಕೋರಲ್ಸ್ಗೂ ಒಳ್ಳೇದು, ಸೀದಕ್ಕೂ ಒಳ್ಳೇದು.
ಬಾರಪ್ಪ, ನಾನು ಹಾಕೋತೀನಿ. ಮೊದಲೇ ಬೆಳ್ಳಕ್ಕಿದ್ದೀನಿ ನಾನು, ಕಪ್ಪು ಗಿಪ್ಪಗೆ ಆಗ್ಬಿಡ್ತೀನಿ ಆಮೇಲೆ. ನಾನು ಕಪ್ಪಗಾಗ್ಬಿಟ್ರೆ ಆಮೇಲೆ ಚೆನ್ನಾಗಿ ಕಾಣಲ್ಲ ವೀಡಿಯೋಲಿ.
ಕಪ್ಪು ಕಸ್ತೂರಿ ಕಿರಣ, ಕಪ್ಪು ಕಸ್ತೂರಿ.
ಹಾಂ, ನಾನು ಇರೋದೇ ಕಪ್ಪುಗೆ, ಇನ್ನು ಏನು ಗೌರ್ಮೆಂಟ್ ಕಲರು
ನಮ್ದು ಗೌರ್ಮೆಂಟ್ ನಮ್ದು ಗೌರ್ಮೆಂಟ್ ಕಲರ್ ಹೋಗಲ್ಲ. ಇದು Fifty plus Kirana.
ಇದು. Ultra protect fifty plus ಅಂದ್ರೆ ಇದೇನು ಗೊತ್ತಾ, ಬಯೋಯಿಂದ ಮಾಡಿರ್ತಾರೆ.
ಹಾ,
ಕೋರಲ್ಸ್ಗೆ ಮತ್ತು ಪ್ಲಾಂಟ್ಸ್ಗೆಲ್ಲ ಹಾನಿ ಆಗಲ್ಲ. ವಾಸನೆ ಆಯ್ತಾ?
ಫೆವಿಕಾಲ್ ತರ ಇದೆ ಚಿರು ವಾಸನೆ. ಫೆವಿಕಾಲ್ ಗುರು ಇದು. ಇಲ್ಲ
ಫೆವಿಕಾಲ್ ಅನ್ಕೊಂಡ ನೀನು?
ನಿಜ ಫೆವಿಕಾಲ್ ತರ ಸ್ಟಿಕ್ಕಿ ಸ್ಟಿಕ್ಕಿ ಹಂಗೆ ಇದೆ.
ಅಲ್ಲ, ನನ್ನ ಕೈ ಆಲೆ ಸೀದ ಕರ್ಕಲಾಗೈತೆ, ಇದಕ್ಕೆ ನನಗೆ ಬೇಕಾ ಸನ್ಸ್ಕ್ರೀನು ಅಂತ ಲೆಕ್ಕ ನೋಡಿ.
ಹಾಕ ಹಾಕ
ಚಿನ್ನು, ಏನು ಉಯ್ಕೋತಾ ಇದೀಯಾ, ಬಿಟ್ಟಿ ಕೊಟ್ಟವ್ರೆ ಅಂತ.
ಕೇಳ್ಬೋದು, ಏನಪ್ಪ ಕೋರಲ್ ಲೀಫ್ ಏನ್ ಅಷ್ಟು ಫೇಮಸ್, ನಮ್ಮ ಇಂಡಿಯನ್ ಓಷನ್ ಸಿಗಲ್ವಾ, ಬೇರೆ ಓಷನ್ಸ್ ಅಲ್ಲಿ ಸಿಗಲ್ವಾ, ಆಸ್ಟ್ರೇಲಿಯಾಗೆ ಇದೇ ಪಾರ್ಟ್ಗೆ ಏಂತಕ್ಕೆ ಬಂದು ಕೋರಲ್ ಲೀಫ್ನ ಹುಡುಕ್ಬೇಕು, ಗ್ರೇಟ್ ಬ್ಯಾರಿಯರ್ ರೀಫ್ ಏನ್ ಅಂತದ್ದು ಅಂತ ಕೇಳ್ಬೋದು. ಈ ಗ್ರೇಟ್ ಬ್ಯಾರಿಯರ್ ರೀಫ್ ಏನಂತ ಇದೆಯಲ್ಲ, ಇದು ಬಂದು ಮಿಲಿಯನ್ಸ್ ಆಫ್ ಇಯರ್ಸ್ ಟುಗೆದರ್ ಇಂದ ಇಲ್ಲೇ ಇದೆ.
ಸ್ನಾರ್ಕಲ್ಸ್ ಇದಾರಲ್ಲ ಅವ್ರಿಗಂತೂ ಇದು ಸ್ವರ್ಗ ಮತ್ತು ಇದೊಂದು ಡ್ರೀಮ್ ಡೆಸ್ಟಿನೇಷನ್ ಅವ್ರಿಗೆ. ಇಲ್ಲಿ ಬರಲೇಬೇಕು ಜೀವನದಲ್ಲಿ ಒಂದ್ಸರಿ ಅಂತ. ಆಶಾ, ರೆಡಿನಾ?
ಕ್ಯಾಟು ಮ್ಯಾನ್ ಹೆಂಗೆ
ಫುಲ್ ರೆಡಿ ಆಗ್ಬಿಟ್ಟಿದ್ಯಾ ಗುರು?
ಇಲ್ಲಾಂದ್ರೆ ಸ್ಟಿಂಗ್ ಮಾಡ್ಬಿಡ್ತಾವಪ್ಪ.
ಟೊಪ್ಪಿ ಇಲ್ಲ,
ಟಪ್ಪಿ ಇಲ್ವಾ?
ಆಕ್ಚುಲಿ ಇದು ಹಾಕೊಂಡು ಹೋಗ್ಬೇಕು, ಯಾಕಂದ್ರೆ ನೀರು ಸಖತ್ತು ಹಾರ್ಶ್ ಅಂತೆ. ಪ್ರೊಟೆಕ್ಟ್ ಶೀಲ್ಡ್ ಇದು, ಫೈವ್ ಪ್ರೊಟೆಕ್ಟ್ ಶೀಲ್ಡು ಸಖತ್ ಹಾರ್ಶ್ ಇರುತ್ತೆ. ತುಂಬಾ ಸೇಫ್ ಆಗಿರ್ಬೇಕು, ಇಲ್ಲ ಬಾಡಿ ಗಿಡಿ ಎಲ್ಲ ಸುಟ್ಟೋಗ್ಬಿಡುತ್ತೆ.
ರೆಡಿ ಆಗಿದೀವಿ, ಸ್ವಲ್ಪ ಧೈರ್ಯನೂ ಇದೆ. Because first time ಏನೆಲ್ಲ ಮಾಡ್ತಾ ಇರೋದು, ಬರಲ್ಲ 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 ಅಂತ ಎಲ್ಲೆಂದ ಯಾವ್ಯಾವ ಕಡೆನೋ ಮಾಡ್ಬಿಟ್ಟಿದೀವಿ ಆಲ್ರೆಡಿ.
ನಾವೇನೇ ಬರಲ್ಲ ಅಂದ್ರು, ಏನೇ ಸ್ವಿಮ್ಮಿಂಗ್ ಬರಲ್ಲ ಅಂದ್ರು ನಾವೆಲ್ಲ ಟ್ರೈ ಮಾಡೇ ಮಾಡ್ತೀವಿ. ಆದ್ರೆ super experience Asha, let's do this.
Yes, let's do this Kiran, let's do this. Jai Anjaneya.
ಅಯ್ಯೋ, ಏನಿದು ದೊಂಬಿ?
ಎಷ್ಟು ಜನ ಅವರೇ ಗುರು. ಹಾಂ ಆಶಾ ರೆಡಿನಾ?
ಅಣ್ಣ ರೆಡಿ.
ಒಬ್ಬೊಬ್ರಿಗೆ ಕರ್ಕೊಂಡು ಹೋಗ್ತಾರ ಅವರು?
ಅಣ್ಣ ನಾವು ಹೋಗಿ ಬೀಳ್ಬೋದು, ಲೈಫ್ ಜಾಕೆಟ್ ಕೊಟ್ಟಿದಾರಲ್ಲ, ನಾವೇ ಹೋಗಿ ಬೀಳ್ಬೋದು, ನಾವು ಆಟ ಆಡ್ಬೋದು ಹೋಗ್ಬಿಟ್ಟು.
ಹಾಂ ಹಾಂ ಹಾಂ,
ಬೇಕು ದೂರ ಹೋಗ್ಬೇಕು, ಅವ್ರು ಕರ್ಕೊಂಡು ಹೋಗ್ತಾರೆ ನಮ್ಮನ್ನ.
ಹೌದಾ?
Yes yes, let's go let's.
Let's go, ಜಂಪಾ.
Jai Anjaneya, Jai Anjaneya,
ಆರಾಮಾಗಿ ಹೋಗಿ ಚಿನ್ನು. ದೊಂಬಿ ಜನ ಅವರೇ ಗುರು. ಬಾಯ್ ಆಶಾ,
Jai Anjaneya.
ಆರಾಮಾಗಿ ತೇಲಾಡು ಫಸ್ಟ್, ಆರಾಮಾಗಿ ಹಿಂದೆ ಹೋಗಿ, ಹಿಂದೆ ಹಿಂದೆ ಬ್ಯಾಕ್, ನಿಧಾನ. ನಾವು ಎಷ್ಟೋ ಸಮುದ್ರದಲ್ಲಿ ಈ ಥರ ಅಂಡರ್ ವಾಟರ್ ಮಾಡಿದ್ದೀವಿ, ಆದರೆ ಈ ಗ್ರೇಟ್ ಬ್ಯಾರಿಯರ್ ರೀಫ್ ಏಂತಕ್ಕೆ ಅಂತ ಇವಾಗ ಗೊತ್ತಾಯ್ತು ನಮಗೆ. ಏನು ಗುರು ಅದು ವಾಟರ್ ಲೈಫು ಕೆಳಗಡೆ.
Colours, corals, living creatures, ಮೀನುಗಳು.
ನೀವೇ ನೋಡಿದ್ರಲ್ಲ, ನೀವೇ ನೋಡಿದ್ರಲ್ಲ ಹೆಂಗಿತ್ತು.
Oh my god,
ತಿರ್ಗಾ ಹೋಗ್ತೀವಿ, ಒಂದು ಸ್ವಲ್ಪ ರೆಸ್ಟ್ ತಗೊಂಡು ತಿರ್ಗಾ ಹೋಗ್ತೀವಿ. But it was once in a lifetime experience, one of the best experience ಇದು. ಹೆಂಗಿತ್ತು
seriously best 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 the best experience. ನಾನು ಏನು ಹೇಳಲ್ಲ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ, ನೀವೇ ವಿಡಿಯೋ ನೋಡಿ ನೀವೇ ಹೇಳಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಅಂದರೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಅಷ್ಟು ಹತ್ರದಲ್ಲಿ ಕೋರಲ್ಸ್ನ ನಾವು ನೋಡ್ತೀವಿ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಾನೆಲ್ಲ ದೂರದಲ್ಲಿ ತೋರಿಸ್ಬಿಡ್ತಾರೆ, ಸುಮ್ಮನೆ ಕಾಗೆ ಆರಿಸ್ಬಿಡ್ತಾರೆ ಅನ್ಕೊಂಡಿದ್ದೆ. No ವಾ,
Great Barrier Reef? Really ಆ ಎಕ್ಸ್ಪೆಕ್ಟೇಷನ್ಸ್ ಏನಿತ್ತೋ ಅದನ್ನ ಮೀಟ್ ಆಯಿತು. ಇವಾಗ ಸದ್ಯಕ್ಕೆ ಫುಲ್ ಬಾರ್ಬಿಕ್ಯೂ ಆಸೀಸ್ ಲಂಚ್ ಮಾಡಿದಾರಂತೆ, ಅದನ್ನ ತಿನ್ನೋಣ ಬನ್ನಿ. ಏನೇನು ಇಟ್ಟಿದ್ದಾರೆ ನೋಡೋಣ.
Prawns prawns
Tomato salad, fish.
Kirana
ಓ ಫಿಶ್ ಏನು ಹಿಂಗಿದೆ?
ಇಲ್ಲಿ ಮಾಮ
ಓ ಪ್ರಾನ್ಸ್ ಏನು ಹಿಂಗಾಕ್ಬಿಟ್ಟವ್ರೆ.
ಮಾಮ ಮಾಮ ಫುಲ್ ಬಾರ್ಸಿಂಗ್ಸ್.
ಆಮೇಲೆ ಇಲ್ಲೇನಿದೆ? ಓ ಇಲ್ಲಿ ಫಿಶ್ ಇದೆ. ಮತ್ತು ಓ ಏನೋ ಸ್ಟೇಕ್ ಗೊತ್ತಿಲ್ಲ, beef chicken steak, I guess beef steak ಅಂತ.
ಅದು ಸ್ಟೇಕ್, ಇದು ಫಿಶ್,
ಓ ಇದು ಫಿಶಾ? ಇದು ಫಿಶಾ?
ಇದು ಸ್ಟೇಕ್.
ಓ ಇದು ಸ್ಟೇಕು, ಒಂದು ಪೋರ್ಕು ಒಂದು ಬೀಫು.
ಓ ನಾರ್ಮಲ್ ಕಿರಣ, ಪಾಸ್ತಾ, ಸಲಾಡು ಮತ್ತೊಂದು ಮೇನ್ ಪ್ರೋಟೀನ್.
ಓಕೆ, ಏನೋ ಕಮ್ಮಿ ಊಟ ಇರುತ್ತೆ ಅಂದ್ಕೊಂಡೆ, ನೀರಿಂದ ಬಂದಮೇಲೆ ಸಖತ್ ಹೊಟ್ಟೆ ಹಸಿಯುತ್ತೆ.
ಹೊಟ್ಟೆ ಸಿಗುತ್ತೆ.
ಹನ್ನೆರಡುವರೆ ಕ್ಲೋಸ್ ಚಿನ್ನು, ಅಲ್ಲಿ ಹನ್ನೆರಡು ಗಂಟೆ, ಇನ್ನು ಅರ್ಧ ಅವರ್ ಇದೆ ಅಷ್ಟೇ ನಮಗೆ, ಅಲ್ವಾ?
ಏ ಸಾಕು ಸಾಕು, ಎಷ್ಟು ತಿಂತೀಯ ಅಮ್ಮ? ತಿನ್ನಕ್ಕೆ ಬಂದಿಲ್ಲಪ್ಪ ನಾವು, ಆಟ ಆಡಕ್ಕೆ ಬಂದಿರೋದು. ಕಿರಣ ಮೂಗುಳೆ ಸೂರ್ಪನಕ್ಕೆ ಮೂಗ್ತರ ಸುಟ್ಟೋಗ್ಬಿಟ್ಟಿದೆ ನಂದು.
ಅಲ್ವಾ? ನೀವೇನಾದರೂ ವೆಜಿಟೇರಿಯನ್ ಇದ್ದರೆ ಅವ್ರು ಮೊದಲೇ ಹೇಳಿದರೆ ವೆಜಿಟೇರಿಯನು ರೆಡಿ ಮಾಡಿಕೊಡ್ತಾರೆ ನಿಮಗೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಈ ವ್ಯೂಗೆ ನೋಡ್ಕೊಂಡು ಇವಾಗ ಎಂಜಾಯ್ ಮಾಡ್ಕೊಂಡು ಫುಡ್ಡು ತಿನ್ನೋಣ.
ಅಲ್ಲಿ ಇನ್ನೊಂದು ಸ್ವಲ್ಪ ಜನ ಸ್ನಾರ್ಕ್ಲಿಂಗ್ ಮಾಡ್ತಾವ್ರೆ. ಒಳ್ಳೆ ಎಕ್ಸ್ಪೀರಿಯನ್ಸ್ಗಳು ನೋಡಿ ನಿಮಗೆಲ್ಲ ಕಾಣಿಸ್ತಾ ಇದೆ. ಇವೆಲ್ಲ ಫುಲ್ಲು ಇದೆ ರೀಫೆ, ಎಷ್ಟಿದೆ ನೋಡಿ. ಹಂಗೆಲ್ಲ ಹೋದರೆ ಎಲ್ಲ ಕಡೆ ತಿರ್ಗಾಡ್ಕೊಂಬಂದು ನೋಡ್ಕೊಬೋದು ನಾವು. ಆದರೆ ಇಲ್ಲಿ ಸರ್ಕಲ್ ಹಾಕಿದ್ದಾರೆ ನೋಡಿ, ಈ ಸರ್ಕಲಲ್ಲಿ ಮಾತ್ರ ಹೋಗ್ಬೇಕು, ಅದಕ್ಕೂ ಬಿಟ್ಟು ಜಾಸ್ತಿ ದೂರ ಹೋಗಂಗಿಲ್ಲ. ಹೋದರೆ ಲೈಫ್ ಗಾರ್ಡ್ ಇದ್ದಾರೆ ನೋಡಿ, ಕರೀತಾರೆ. ಆಶಾ ಬಾರಿಸ್ತಾವಳೆ ಫುಡ್ನ. ನೆಕ್ಸ್ಟ್ ಎಲ್ಗೆ ಆಶಾ?
ನೆಕ್ಸ್ಟು ಇನ್ನೊಂದು ರೀಫ್ ಪಾಯಿಂಟ್ಗೆ ಹೋಗ್ತೀವಿ. ಸೊ ಟೋಟಲ್ ನಾವು ಎರಡು ರೀಫ್ ಪಾಯಿಂಟ್ಗೆ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಇವಾಗ ನಾವು ಏನು ಮಾಡಿದ್ವಿ, ಅಂಡರ್ ವಾಟರ್ ನೋಡಿದ್ವಿ ಅಲ್ವಾ. ನೆಕ್ಸ್ಟು ಟ್ರಾನ್ಸ್ಪರೆಂಟ್ ಬೋಟು ಅಂದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಅಲ್ಲಿ ಇಳಿಯೋಕ್ಕಾಗಲ್ಲ ಜಾಸ್ತಿ, ಅದಕ್ಕೋಸ್ಕರ ಟ್ರಾನ್ಸ್ಪರೆಂಟ್ ಬೋಟಲ್ಲಿ ಹೋಗಿ ನೋಡ್ಕೊಂಡ್ ಬರ್ತೀವಿ. ಆಮೇಲೆ ಇನ್ನೊಂದು ಸರ್ಪ್ರೈಸಿಂಗ್ ಆಕ್ಟಿವಿಟಿ ಮಾಡ್ತೀವಿ, ಏನು ಅಂತ ನೋಡ್ತಾ ಇರಿ, ಗೊತ್ತಾಗುತ್ತೆ ನಿಮ್ಗೇನೆ ಏನು ಅಂತ.
ನಾನು ಕೊರಲ್ ರೀಫ್ ತೋರಿಸ್ಬೇಕು ಅಂತಿದ್ದೆ ನಿಮಗೆ. ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಫುಲ್ಲು, ಅಲ್ಲಿ ಫುಲ್ ಕಾಣಿಸ್ತಾ ಇರೋದು ನಿಮಗೆ ಅದು ರೀಫೆ. ಇಲ್ಲಿಂದ ಈ ಪಾರ್ಟ್ ಏರಿಯಾ ಫುಲ್ ಕವರ್ ಆಗಿರೋದವರು ಒಂದು ಬ್ಯಾರಿಕೇಡ್ ಥರ ಹಾಕಿದ್ದಾರೆ. ಆ ಬ್ಯಾರಿಕೇಡ್ ಹಾಕಿರೋದೆಲ್ಲ ಅದೇ ಕಂಪ್ಲೀಟಾಗಿ ಅಲ್ಲಿವರೆಗೂ ಇದೆ ಗುರು. ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಕಲರ್ ಡಿಫ್ರೆನ್ಸು, ಅಲ್ಲಿವರೆಗೂ ಇದೆ. ರೀಫ್ ಮೇಲೆ ಬೋಟ್ ಹೋಗಕ್ಕೆ ಬಿಡಲ್ಲ ಆಶಾ, ಅಲ್ವಾ?
ಹ್ಞೂ ಹ್ಞೂ ಕನ್ಸರ್ವ್ ಮಾಡಿದ್ದಾರೆ. ಏನು ಗೊತ್ತಾ ಪ್ರಾಬ್ಲಮ್ ಇಲ್ಲಿ ರೀಫಿಂದು, ನಾವೀಗ ಎಲ್ಲ ನೋಡ್ಕೊಂಬಂದಲ್ಲ, ಓ ಸೂಪರ್ ಆಗಿದೆ ಅಂತ. ಆದರೆ ಎಂಡೇಂಜರ್ ಆಗ್ತಿರೋದು ಟೂರಿಸ್ಟ್ ಬರ್ತಾ ಇರೋದ್ರಿಂದ. At the same time tourist ಬರ್ತಾ ಇರೋದ್ರಿಂದ ದುಡ್ಡು ಕೂಡ ಜನ್ರೇಟ್ ಆಗ್ತಿದೆ ಆಸ್ಟ್ರೇಲಿಯನ್ ಗೌರ್ಮೆಂಟ್ಗೆ, ಅವ್ರು ಕನ್ಸರ್ವ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗ್ತಾ ಇದೆ. ಏನು ಡೇಂಜರ್ ಏನು ಮಾಡ್ತಾರೆ, ನಾವು ಸುಮ್ಮನೆ ನಾವು ನೋಡ್ಕೋತೀವಿ, ಮೇಲಿಂದ ಬರ್ತೀವಿ ಅಷ್ಟೇ, ಡಮ್ ಟೂರಿಸ್ಟ್ ಅಲ್ಲ.
ಸಖತ್ ಹ್ಞೂ ಸಖತ್ ಕೇರ್ಫುಲ್ ನಿಗಾ ವಹಿಸ್ತಾರೆ ಇವರು. ನೋಡಿ ಇಲ್ಲೆಲ್ಲ ಫುಲ್ಲು ಈ ಪಾಯಿಂಟ್ಗೆ ಎಂಟ್ರಿನೇ ಇಲ್ಲ ಯಾವ ಬೋಟ್ಗಳಿಗೂ, ಇಲ್ಲೇ ಸ್ಟಾಪು, ಸ್ವಿಮ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ನಾವು ಸೆಕೆಂಡ್ ರೀಫ್ ಪಾಯಿಂಟ್ ಹತ್ರ ಬಂದ್ವಿ. ಸೆಕೆಂಡ್ ರೀಫ್ ಪಾಯಿಂಟ್ ಹತ್ರ ಏನು ಗೊತ್ತಾ ಮಜಾ, ವಾಟರ್ ಸಖತ್ ಶಾಲೋ, ಅಂದರೆ ಆಳನೇ ಇಲ್ಲ. ಆದರೆ ಇಲ್ಲಿ ನಡೆಯಂಗಿಲ್ಲ, ಯಾಕಂದರೆ ಕೆಳಗಡೆ ಕೊರಲ್ಸ್ ಇರುತ್ತಲ್ಲ, ಮತ್ತು ಪ್ರಾಣಿಗಳು ಇರ್ತವೆ, ಅದಕ್ಕೆ ಹಾನಿ ಆಗುತ್ತೆ ಅಂತ ನಡಿಬಾರ್ದು ಅಂತ ಹೇಳ್ತಾರೆ. ಸ್ವಿಮ್ ಮಾಡಬೇಕು. ಆಮೇಲೆ ಆ ಕೋರಲ್ಸ್ ಕಾಲಿಗೆ ಚುಚ್ಚಿದ್ರೆ ವಿಷಕಾರಿಯಾಗೂ ಇರುತ್ತೆ. ಅಲ್ಲಿ ನೋಡಿ ಅಲ್ಲಿ ಎಷ್ಟು ಶಾಲೋ ಇದೆ ಅಂತ, ಇನ್ನೂ ಏನು ಸಕ್ಕದಾಗಿ ಕಾಣಿಸ್ಬೋದು ಇಲ್ಲಿ ಅಂತ. ಸ್ಕೂಬಾ ಡೈವಿಂಗು ಇಲ್ಲ ನಾರ್ಮಲ್ ಡೈವಿಂಗ್ ಎಲ್ಲ ಮಾಡಿದ್ರೆ ತುಂಬ ಹತ್ರ ಇದೆ ನೋಡಿ. ಇಲ್ಲೂ ನೋಡಿ ಎಷ್ಟು ಹತ್ರ ಇದೆ. ಈ ರೀಫ್ ಪಾಯಿಂಟಲ್ಲಿ ಕೊರಲ್ಸ್ ಅಂತೂ ಗುರು ಸೂಪರ್ ಆಗಿರುತ್ತೆ ಇಲ್ಲಿ ಮಾತ್ರ. ಓಯ್ ಹೆಲಿಕಾಪ್ಟರ್ ಬಂದ್ಬಿಡ್ತು. ಹ್ಞೂ ಇನ್ನೇನು ನಿನಗೆ ಇಲ್ಲಿ ದೊಡ್ಡ ಹೆಲಿಕಾಪ್ಟರ್ ತಗೊಂಬಂದು ಕೊಡ್ತಾರಾ?
ಓ ನಾನು ದೊಡ್ಡ ಚಾಪರ್ ಇರುತ್ತೆ ಅನ್ಕೊಂಡಿದ್ದೆ.
ಮೋಸ್ಟ್ಲಿ ಮೂರು ಜನ ನಾಲ್ಕು ಜನ ಕೂತ್ಕೊಬೋದು ಅಷ್ಟೇ ಅನ್ಸುತ್ತೆ ಈ ಚಾಪರಲ್ಲಿ.
ಫೋರ್ ಪೀಪಲ್ ಅಷ್ಟೇ, ನಾಲ್ಕು ಜನ ಅಷ್ಟೇ ಅಷ್ಟೇ.
ನಾಲ್ಕು ಜನನಾ?
ಮೇಲ್ಗಡೆಯಿಂದ ಗ್ರೇಟ್ ಬ್ಯಾರಿಯರ್ ರೀಫ್ ಹೇಗಿರ್ತಾರೆ ನೋಡೋಣ, ಏನಂತೀರಾ, ಹೋಗೋಣ?
ಹಾಂ, ಚಾಪರ್ ಅಂದರೆ ಏನು ಚಿನ್ನ?
ಚಾಪರ್ ಅದೇ ಚಾಪ್ ಮಾಡೋದು.
ಹೆಲಿಕಾಪ್ಟ್ರು ಬಂತು ಬಂತು ಬಂತು.
ಓ ಬಂತು ಬಂತು
ಆ ಬೋಟ್ ಬಂದು ನಮಗೆ ಇಲ್ಲಿಂದ ವಾಪಸ್ ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿಂದ ನಾವು ಫುಲ್ಲು ಚಾಪರಲ್ಲಿ ನೋಡೋದು.
ಅಪ್ಪ. ಗ್ರೇಟ್ ಬ್ಯಾರಿಯರ್ ರೀಫ್ನ ಚಾಪರ್ ಮೇಲ್ಗಡೆ ನೋಡೋದು ಒಂಥರ ಮಜಾ ಗುರು. ಹೆಂಗಿರ್ತಾರೆ ಗೊತ್ತಾ, ಫುಲ್ ಎಕ್ಸೈಟ್ ಆಗಿದೀವಿ ಮಾತ್ರ.
Flight five flight five come on let's go. Hey hey ಬಂದ್ವಿ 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 ಬಂದ್ವಿ. ರೆಡಿನಾ ಚಾಪರ್ಗೆ?
ಹಾ ಬಂದ್ವಿ ಬಂದ್ವಿ, ಹತ್ರ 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 ಎಲ್ಲ ಹತ್ಕೊಂಡ್ರ.
Welcome to the Great Barrier Reef.
Asha ರೆಡಿನಾ?
Yes, ready ready.
ಮುಂದೆ ಹೋಗ್ಬೇಡ, ಈಗ ಹಿಂಗೆ.
Thank you. Super super. Asha ready?
ಏ ಓ ಟೇಕ್ ಆಫ್ ಆಗ್ತಾ ಇದೆ. The great barrier ರೀಫ್ನ ನಾವು ಹೆಲಿಕಾಪ್ಟರ್ ನೋಡೋಣ ಹೆಂಗ್ ಕಾಣಿಸುತ್ತೆ ಅಂತ. ಸೌಂಡ್ ಎಷ್ಟು ಕೇಳಿಸುತ್ತೋ ಗೊತ್ತಿಲ್ಲ, ಎಕ್ಸ್ಪ್ಲೇನ್ ಆಮೇಲೆ ಮಾಡ್ತೀನಿ. ಇವಾಗ ಫಸ್ಟ್ ಎಂಜಾಯ್ ಮಾಡೋಣ ಸೀನ್ರಿನ. ಬನ್ನಿ ಚಿನ್ನು, ಕಿಟಕಿ ತೆಗಿಬೋದು, ಇಲ್ಲಿಂದ ಬರ್ತಾಡ್ಬೋದು ನೀನು. ಓ ಓ ಮೈ ಗಾಡ್, ಓ ಹೆಂಗಿದೆ ಗೊತ್ತಾ?
Oh my God, reefs ತರ ಫಾರ್ಮ್ ಆಗಿದೆ.
ಓ
ಓ ಮೈ ಗಾಡ್, ಸಖತ್ ಮಾತ್ರ. Super super.
ಓ
One of the best experience ನೀವು ಬನ್ನಿ, ನೇಚರ್ ಮೇಲೆ ತೋರಿಸೋದು ಎಂಜಾಯ್ ಮಾಡಿ.
ಹೆಂಗಿತ್ತ ಎಕ್ಸ್ಪೀರಿಯನ್ಸು? ಹೋಗೋಣ. ಚಾಪರ್ ಟೇಕ್ ಆಫ್ ಆಗುತ್ತೀಗ. ಏನ್ ಮಾಡ್ಬೇಕಂತೆ?
ನಾವು ಬಿದ್ದಾಗಿಲ್ಲ ಹೆಲಿಕಾಪ್ಟರ್ ಅಂತ ಬಿಟ್ಟು ರಿಜಿಸ್ಟರ್ ಮಾಡಿಸ್ಕೋಬೇಕಂತ ಬಂದ್ವಿ ವಾಪಸ್ ಸೇಫ್ ಆಗಿ ಅಂತ.
Sixty one and sixty two.
Fantastic. How was it?
Oh, it was super nice.
So good.
Okay, we are safe and back. ಯಾರಿಗಾರು ಗೊತ್ತಿದ್ರೆ ಹೇಳಿ, ಇದೇ ರೂಟಲ್ಲಿ ನಾವು ಹೋದ್ರೆ ಎಲ್ಲಿಗೆ ಹೋಗ್ತೀವಿ ಅಂತ.
ಇಂಡಿಯಾಗೆ.
ಎಲ್ಲಿಗೆ ಹೋಗ್ತೀವಿ ಆಶಾ?
ಇಂಡಿಯಾ ಇಂಡಿಯಾ ಮತ್ತೆ
ಅಲ್ಲ, ನಾವಿರೋದು ಇದರಲ್ಲಿ ಇವಾಗ ಸದ್ಯಕ್ಕೆ ಕೇನ್ಸ್ ಹತ್ರ. ಈ ಸೈಡ್ ಹೋದ್ರೆ ಎಲ್ಲಿಗೆ ಹೋಗ್ತೀವಿ ಹೇಳು?
ಓಕೆ ಅಂಟಾರ್ಟಿಕಾ.
ಎಸ್,
ಹಾ ಎಕ್ಸಾಕ್ಟ್ಲಿ, ಅಂಟಾರ್ಟಿಕಾ ಮತ್ತೆ ಆಸ್ಟ್ರೇಲಿಯಾ ಒಂದೇ ಕಾಂಟಿನೆಂಟ್ ಆಗಿತ್ತು ಮಿಲಿಯನ್ಸ್ ಆಫ್ ಇಯರ್ಸ್ ಆಗೋ. ಅದು ಬಿಟ್ಕೊಂತ ಬಿಟ್ಕೊಂತ ಬರ್ತಾ ಇದ್ರೆ, ನಾನು ಐಸೈಡ್ ವಿಡಿಯೋಸ್ ಅಲ್ಲಿ ಹೇಳಿದೆ ಗೊತ್ತಾ ನಿಮ್ಗೆ, ಹೇಗೆ ಟಿಟಾನಿಕ್ ಪ್ಲೇಟ್ಸ್ ಇಂದ ಕಾಂಟಿನೆಂಟ್ ಡೈವರ್ಟ್ ಆಗುತ್ತೆ ಅಂತ. ಅದು ಹಾಗೆ ಅಂಟಾರ್ಟಿಕಾ ಮತ್ತೆ ಆಸ್ಟ್ರೇಲಿಯಾ ಎರಡು ಒಂದೇ ಆಗಿತ್ತು ಫಸ್ಟ್. ಕಿರಣ ಹತ್ತೇ ನಿಮಿಷ ಆಯ್ತು, ಇಲ್ಲ ನಾನು ಓಡೋಗ್ಬಿಟ್ಟೆ ಅಂತ ಬಿದ್ಕೊಂಬಂದ್ಬಿಡ್ತೀನಿ ಅಂತ ಬಿಟ್ಟು ಓಡೋಗ್ತಾವನೆ. ಓಡು ಓಡು ಚಿನ್ನು, ಹಂಗೆ ಹೋಗ್ತಿದೆ ಚಿನ್ನು, ಸೂಟ್ ಹಾಕೋತಾ ಇಲ್ಲ. ನಾನು ಬರ್ಲ ಕಿರಣ?
ಬರೋದಿದೆ ಬಾ.
ಅವ್ರು ಫುಲ್ ಡ್ರೈ ಆಗಿರ್ಬೇಕು ಹೆಲಿಕಾಪ್ಟರ್ಗೆ. ಕಿರಣ್
So fast, I completely forgot it.
Kiran Kirana Kirana Josh life jacket ಬಂದ್ಬಿಟ್ಟು ಎಗರ್ತಾ ಇದ್ದೆ ಚಿನ್ನು ನೀನು.
No, I would have realized.
ಹಾಯ್ ಹೋಗು ಚಿನ್ನು, ಹುಷಾರು ಹುಷಾರು. ಬಾಯ್ ಚಿನ್ನು, ಬಾಯ್ ಬಾಯ್ ಬಾಯ್. ಕಿರಣ ಹೆಂಗಿತ್ತು?
Super ಆಗಿತ್ತು,
ಬಾ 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 ಮೇಗಡೆ ಬಾ, ನಾನು ಬಿಟ್ಟು ಹೋಗ್ಬಿಟ್ಟೆ.
ಸಖತ್ತಾಗಿತ್ತು. ಇಲ್ಲಿ ಸಖತ್ ಇಲ್ಲೇ ಕಾಣಿಸ್ತಾ ಐತೆ ಇಲ್ಲ ಗುರು. ನೀವೇ ನೋಡಿ, ಸೆಕೆಂಡ್ ಬ್ಯಾರಿಯರ್ಗೂ ಈ ರೀಫ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ.
ಹಾ ನಾನು ಮಿಸ್ ಮಾಡ್ಕೊಂಬಿಟ್ಟೆ ಅಲ್ಲ. ಇದೇ ಜುಲೈ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಕೀನ್ಯಾದ ಮಸಾಯಿ ಮಾರ ಸಫಾರಿ ಟೂರ್ ಆರ್ಗನೈಸ್ ಮಾಡಿದೀವಿ. ಇದು ಬಂದು the great migration time, once in a life time opportunity, miss ಮಾಡ್ಕೊಳ್ಳೇಬಾರ್ದು. ಈ ಕೆಳಗಡೆ ನಮಗೆ ಕಾಲ್ ಇಲ್ಲ ವಾಟ್ಸ್ಆಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ ನ ಬುಕ್ ಮಾಡ್ಕೊಳ್ಳಿ. ಕೀನ್ಯಾಗೆ ಸ್ಲಾಟ್ಸ್ ಬೇಗ ಬುಕ್ ಆಗ್ತಿದೆ, ಯಾಕಂದ್ರೆ ಇದು ಮಸಾಯಿ ಮಾರದು ಗ್ರೇಟ್ ಮೈಗ್ರೇಷನ್. ಅದ್ರ ಜೊತೆಗೆ ಫ್ಲೈಯಿಂಗ್ ಪಾಸ್ಪೋರ್ಟ್ ಕಡೆಯಿಂದ ಎರಡನೇ ಟ್ರಿಪ್ ಅಪ್ಪ ಕೀನ್ಯಾ ಕಡೆಗೆ. ಬನ್ನಿ ಬೇಗ ಜುಲೈ ಇಪ್ಪತ್ತ್ ಮೂರನೇ ತಾರೀಕು ಕೀನ್ಯಾದ ಮಸಾಯಿ ಮಾರ ಕಡೆ ಪಯಣ ಬೆಳೆಸೋಣ.
ಈ Great Barrier Reef ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಇದು ಸ್ಪೇಸ್ ಇಂದ ಕೂಡ ಕಾಣುತ್ತಂತೆ, ಅಷ್ಟು ಕ್ಲಿಯರ್ ಆಗಿ ಕಾಣುತ್ತೆ. ಮತ್ತೆ ಈ ಇಟಲಿ ದೇಶ ಇದೆಯಲ್ಲ, ಅದು ನೀರೊಳಗಡೆ ಮುಳುಗೋದಾಗ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ದೊಡ್ಡದಿದೆ ಈ ರೀಫ್.
ಆಮೇಲೆ ಇದರಲ್ಲಿ ನೀವು ಪ್ರಾಣಿಗಳು ಕೊರಲ್ಸ್ ಎಲ್ಲ ನೋಡ್ತೀವಲ್ಲ, ವಿಷಕಾರಿಯಾಗಿದೆ. ಅದೊಂದು ಬಿಟ್ಬಿಡಿ, ವಿಷಕಾರಿ ಓಕೆ, ಆದರೆ ಎಷ್ಟು ಕ್ಲೀನಾಗಿದೆ ವಾಟರು ಅಂದರೆ ನೀವೇ ಯೋಚಿಸ್ಕೊಳ್ಳಿ. ಸ್ಪೇಸಿಂದನೂ ಕಾಣುತ್ತೆ ಅಂದರೆ ನಾವಿಲ್ಲಿ ಹತ್ರದಿಂದ ನೋಡಿದ್ರೆ ನಮಗೆ ಇನ್ನೆಷ್ಟು ಕ್ಲಿಯರಾಗಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಅದಕ್ಕೆ ಇಲ್ಲಿ ಅಷ್ಟು ಜನ ಬರ್ತಾರೆ. ಗ್ರೇಟ್ ಬ್ಯಾರಿಯರ್ ರೀಫ್ಗೆ ಅಷ್ಟೊಂದು ಹೈಪು. ನಾವು ಎಲ್ಲಿಂದ ಬಂದಿರೋದು ನೀವೇ ನೋಡಿದ್ರಿ, ಇಪ್ಪತ್ನಾಲ್ಕು ಗಂಟೆ ಟ್ರೈನ್ ತೊಗೊಂಡು ಏನೇನೋ ಸಾಹಸ ಮಾಡಿಕೊಂಡು ಇಲ್ಲಿಗೆ ಬಂದಿದ್ವಿ.
ಹೌದು
ಇದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಎಷ್ಟು ಗೊತ್ತಾ, ಒಂದು ಎಂಟೈರ್ ಡೇ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಾವು ಒಬ್ರಿಗೆ ಕೊಟ್ಟಿರೋದು ಇನ್ನೂರ ಯೂರೋ. ಇನ್ನೂರ ಯೂರೋ ಒಬ್ರಿಗೆ ಅಂದರೆ ಆಲ್ಮೋಸ್ಟ್ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ.
ಹೌದು,
ಸೊ ಎಕ್ಸ್ಪೆನ್ಸಿವು ಅಲ್ಲ, ಒಂಥರ ಚೀಪು ಅಲ್ಲ, ಆದರೆ once in a life time experience. ಇಲ್ಲೇ ಕಾಣಿಸ್ತಾ ಇದೆ ಅಲ್ಲ ಶಾ,
ಎಲ್ಲೂ ದೂರ ಹೋಗೋ ಅವಶ್ಯಕತೆನೇ ಇಲ್ಲ ಅಲ್ವಾ? ಆದ್ರೆ ಎಷ್ಟು ದೂರ ಬಂದಿದ್ದೀವೋ ನಮಗೆ ಗೊತ್ತಿಲ್ಲ. ಎರಡು ದೂರ ಎರಡು ಅವರ್ ಬಂದಿದ್ವಿ ನಮ್ಮ ಮೇನ್ ಲ್ಯಾಂಡಿಂದ.
ಆದರೆ ಇದಂತೂ ಈ ಬ್ಯಾರಿಯರ್ ಅಂತೂ ಸಖತ್ ಅಷ್ಟ. ನಾನು ಅಲ್ಲೆಲ್ಲ ಹೋಗಿದ್ದೆ ಅನ್ಸುತ್ತೆ ಅಷ್ಟೇ, ನನಗೆ ಗೊತ್ತಿಲ್ಲ. ಅದ್ರ ಮೇಲ್ಗಡೆ ಸ್ವಿಮ್ ಹೊಡಿಯಂಗಿಲ್ಲ, ಬಿಡಲ್ಲ, ಪಕ್ಕ ಹೊಡಿಬೇಕು.
ಹೌದು ಹೌದು ಹೌದು, ತುಂಬ ಕೆಳಗಡೆ ಇದೆಯಲ್ಲ, ಇನ್ನೂ ಸ್ವಲ್ಪ ಟಚ್ ಆದ್ರೆ ಹಾಳಾಗ್ಬಿಡುತ್ತೆ. ಮಿಲಿಯನ್ಸ್ ಆಫ್ ಇಯರ್ಸ್ ಟುಗೆದರ್ ಬೇಕು ಕಿರಣ ಅದರ ರಿಕವರ್ ಆಗೋಕ್ಕೆ.
ಹ್ಞೂ
ಒನ್ಸ್ ಅಗೇನ್
ಮಿಲಿಯನ್ಸ್ ಎಷ್ಟು ವರ್ಷದಿಂದ ಆಗಿದೆಯೋ, ಆದರೆ ಎಷ್ಟು ಸೇಫಾಗಿ ಪ್ರೊಟೆಕ್ಟ್ ಮಾಡ್ತಾರಲ್ವ ಇವರು ಇದನ್ನು.
ಲಿಮಿಟ್ ಇದೆಯಂತ, ಎಷ್ಟು ಒಂದು ದಿನ ಇಷ್ಟೇ ಜನ ಮಾತ್ರ ಬರಬೇಕು ಅಂತ, ಹಾಳು ಮಾಡಬಾರ್ದು ಅಂತ. ಈ ನಾವು ಆ್ಯಕ್ಚುಲಿ ಏನು ಅನ್ಕೊಂಡಿದ್ವಿ ಗೊತ್ತಾ, ಕೆಳಗಡೆ ನೋಡಿದ್ರೆ ತುಂಬ ಚೆನ್ನಾಗಿದೆ ಅಂತ, ಆದ್ರೆ ಮೇಲ್ಗಡೆ ಚಾಪರಿಂದ ನೋಡಿದ್ವಿ ಅಲ್ಲ, ಮೈಂಡ್ ಬ್ಲೋಯಿಂಗ್ ಅಲ್ವಾ?
ಮೈಂಡ್ ಬ್ಲೋಯಿಂಗ್. ನೀನೇನು ಹೇಳೋದು, ಅವರು ನೋಡೋರೆ. ಓಹೋ,
Definition of Great Barrier Reef, ಇದಕ್ಕೆ ಹೇಳೋದು Great Barrier Reef ಅಂತ.
ನೋಡಿದ್ರಲ್ಲ ಗ್ರೇಟ್ ಬ್ಯಾರಿಯರ್ ರೀಫ್ನ ಭೂಮಿ ಕೆಳಗಿಂದ, ಅಂದರೆ ನೀರು ಕೆಳಗೆ, ನೀರು ಮೇಲ್ಗಡೆ, ಆಕಾಶದಿಂದ ಎಲ್ಲ ತೋರಿಸ್ಬಿಟ್ವಿ. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ಎರಡು ಈಕ್ವಲ್ ಆಗಿ ಚೆನ್ನಾಗಿತ್ತು. ಆದ್ರೆ ನಿಮ್ಗೆ ಅದು ಇಷ್ಟ ಆಯ್ತು ಮೆನ್ಷನ್ ಮಾಡಿ. ಓಪಿ ವಿಡಿಯೋ ಇಷ್ಟ ಆಗಿರುತ್ತೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then take care, tata, bye.
Bye, good night. ಮಳೆ ಒಂದು ಎರಡು ನಿಮಿಷ ಬಂತು ಏನಶಾ
ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಎಲ್ಲ ಬಂದು ನಿಂತ್ಕೊಂಡ್ಬಿಟ್ಟಿದೆ ಅಂತ ನೋಡ್ತಾ ಇದ್ದೀನಿ.
ಅಲ್ವಾ? ಎಲ್ಲ ದೊಡ್ಡ ದೊಡ್ಡ ಯಾಚ್ಗಳು, ಬೋಟ್ಗಳು, ಏನು ಸಖತ್ತಾಗಿದೆ ಅಲ್ಲ ವ್ಯೂ.
ಹಾ, ಇವ್ರು ಹಾಸ್ಟೆಲ್ದವ್ರು ಐದು ಗಂಟೆಗೆ ಅವ್ರು ಡೇನೆ ಎಂಟು ಮಾಡ್ಬಿಡ್ತಾರೆ ಚಿನ್ನು.
ಐದು ಗಂಟೆಗೆ ಡೇ ಕ್ಲೋಸ್.
ಒಂದ್ ಲೋಟ ಕಾಫಿನೇ ಸಿಗಲ್ಲ ಇವಾಗ.
ಹ್ಞೂ, bye, tata, bye.
Bye bye guys, bye bye bye.
ಏನು ಗೊತ್ತಾ, ಬೆಂಗಳೂರಲ್ಲಿ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಬೈಕಲ್ಲಿ ಹೋಗ್ತಿದ್ದೆ. ಓಡಿಸಿ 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 ಬೆಂಗಳೂರು ಟ್ರಾಫಿಕ್ಗೆ ಆ ಧೂಳಿಗೆ ಎಲ್ಲ ಕೈಯೆಲ್ಲ ತಂದು ಗೌರ್ಮೆಂಟ್ ಕಲರು, ಇದು ಏನೇ ಮಾಡಿದ್ರು ಏನೇ ಟ್ಯಾನ್ ರಿಮೂವಲ್ ಮಾಡಿದ್ರು ನಂದು ಕಪ್ಪೆ, ಇದು ಬಿಟ್ಟು ಹೋಗಲ್ಲ. ಚಿನ್ನು ಏನು ಉಯ್ಕೋತಾ ಇದೀಯಾ, ಬಿಟ್ಟು ಕೊಟ್ಟವ್ರೆ ಅಂತ ತಗೊಂಬಂದ ಬ್ಯಾಗಲ್ಲಿದೆ.
ನನ್ನ ಟೊಪ್ಪಿಲ್ಲ, ನನ್ನ ಟೊಪ್ಪಿ ಇಲ್ಲಿ.
ಏನದು?
Good morning. Chicken curry pie ಮಾ, ಚಿಕನ್ ಕರಿ ಪೈ.
ಚಿಕನ್ ಕರಿ ಪಯ್ಯ.
ಅವ್ರು ಮಧ್ಯಾಹ್ನ ಎರಡು ಗಂಟೆ ತನಕ ಏನು ಊಟ ಮಾಡಲ್ಲ.
ಎಷ್ಟಿದ್ದಕ್ಕೆ?
ದುಡ್ಡು ಯಾರಿಗೆ ಬೇಕು, ದೇವರಿದ್ದರೆ ಸಾಕು.
ದುಡ್ಡಿಲ್ದಲೇ ಬರ್ತಾರ ದೇವರು.
ಎಲ್ಲಿಗೋಗ್ಬೇಕಮ್ಮ?
Good morning, good morning.
ಎಷ್ಟು ತಿಂದೆ ಆಶಾ? ಆಶಾ ಬೈಕ್ ಬೇರೆ ಆನ್ ಮಾಡ್ಕೊಳ್ಳಲ್ಲ ನಾನು ಅಂತವಳೆ. ಈ ಮೀಸೆ ಮೀನನ್ನ ಆಶಾ ಒಂದು ಇಪ್ಪತ್ತೈದು ಮೂವತ್ತು ತಿನ್ಲೇನೋ ಗೊತ್ತಿಲ್ಲ. ಮಾತಾಡೋದ್ರೆ ಮಾತಾಡ್ತಾನೆ ಇಲ್ಲ. ಮೈಕ್ ಆನ್ ಮಾಡ್ಕೊ ಚಿನ್ನ.
ಹೇಳೋದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ತಿಂದವಳೆ ಇದನ್ನ. ಇದು ಇದು ಸೆಕೆಂಡ್ ತಟ್ಟೆ, ಫಸ್ಟ್ ತಟ್ಟೆ ಅನ್ಕೊಂಬೇಡಿ, ಇದು ಸೆಕೆಂಡ್ ತಟ್ಟೆ ಆಶದ್ದು. ನೋಡಿ ಹಿಂಗೆ ಮುರಿಯೋದು, ಒಳ್ಳೆ ಕಳೆಕಾಯಿ ಬೀಜ ಮುರ್ಕೊಂಡು ತಿನ್ನಕ್ಕೆ ತಿಂತಾವಳೆ ಸೀ ಫುಡ್ಡ. ಚೆನ್ನಾಗಿದೆ ತಿನ್ನಾಶ.
ಇಲ್ಲೇನ ಆದ್ಬಿದ್ದಿಲ್ಲೆಲ್ಲ ಸಿಗ್ತವೆ ಇವು.
<laughs>